Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 2024-25ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಕುರಿತು ಬಗ್ಗೆ ಅಂತೇಳಿ 28-3-2024ಕ್ಕೆ ಒಂದು ಲೆಟರ್ ಹರಿದಾಡ್ತಾ ಇದೆ. ಭಾಳಷ್ಟು ಜನರು ಇದ್ರು ಒರಿಜಿನಲ್ಲು, ಇದು ಫೇಕು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನಾನು ಈ ಲೆಟರ್ ಬಗ್ಗೆ ಸಂಪೂರ್ಣವಾಗಿ ಡೀಟೇಲನ್ನು ಓದಿದೆ. ಎಲ್ಲ ಸರಿಯಾಗಿದೆ, ವಿದ್ಯಾರ್ಹತೆ ಎಲ್ಲವನ್ನೂ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಫೇಕ್ಸ್ ನನಗೆ ಕಂಡು ಬಂತು. ಮೋಸ್ಟ್ಲಿ ಇದು ಫಸ್ಟ್ ಒನ್ ಅಂತಂದರೆ ಈ ರೀತಿ ಸೈನ್ ಇರುವಂಥದ್ದು. ಈ ರೀತಿ ಸೈನ್ ಆಯುಕ್ತಕರ್ದಿಲ್ಲ ಪ್ರೆಸೆಂಟಾಗಿ. ಮೋಸ್ಟ್ಲಿ ಆಯುಕ್ತಕರು ವರ್ಗಾವಣೆ ಆಗಿದ್ದಾರೋ ಗೊತ್ತಿಲ್ಲ. ನೆಕ್ಸ್ಟ್ ನಾನು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿದ್ದು ನಿಜನಾ ಅಂತೇಳಿ. KEFDC ವೆಬ್ಸೈಟಿಗೆ ಹೋಗಿದೆ. ಅಲ್ಲಿ ಸುತ್ತೋಲೆಗಳನ್ನು ಸಹಿತ ನಾನು ಚೆಕ್ ಮಾಡಿದೆ. ಅಲ್ಲಿ ಯಾವುದೇ ರೀತಿಯಾದಂಥ ಸುತ್ತೋಲೆ, ಆ ರೀತಿಯಾದಂಥ ಸುತ್ತೋಲೆ ಇನ್ನೂವರೆಗೂ ಬಿಟ್ಟಿಲ್ಲ ಒಂದು. ಓಕೆ, ನೀವು ಬೇಕಾದ ಸಹಿತ DC ವೆಬ್ಸೈಟಿಗೆ ಹೋಗಿ, ಇಲ್ಲಿ ವೆಬ್ಸೈಟ್ ಇದೆ ನೋಡಿರಿ, dcekarnataka.gov.in, ಈ ವೆಬ್ಸೈಟ್ಗೆ ಹೋಗ್ಬೋದು. ಈ ವೆಬ್ಸೈಟ್ಗೆ ಹೋದ ನಂತರ ನೀವು ಇಲ್ಲಿ ಇಲಾಖಾ ದಾಖಲೆಗಳು ಅಂತಿದೆಯಲ್ಲ, ಅಲ್ಲಿ ಸುತ್ತೋಲೆಯನ್ನು ಕ್ಲಿಕ್ ಮಾಡಬೇಕಾದ್ರೆ, ಈ ಸುತ್ತೋಲೆಯನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಡೀಟೇಲ್ ಆಗಿ ಬರುತ್ತೆ. ಯಾವ ರೀತಿಯಾಗಿ ಸುತ್ತೋಲೆಗಳು ಇದ್ದಾವೆ ಅನ್ನೋದು ಡೀಟೇಲ್ ಆಗಿ ಬರುತ್ತೆ. ಮತ್ತು ಮೇನ್ ಪೇಜಲ್ಲಿ ನಾನು ಸರ್ಚ್ ಮಾಡಿದೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಇತ್ತೀಚಿನ ಸುದ್ದಿಗಳಲ್ಲಿ ಇದು ಬಿಡ್ತಿದ್ದರು, ಓಕೆ, ಅದು ಸಹಿತ ಇಲ್ಲ. ಮತ್ತು ಇನ್ನೊಂದು ಫೇಕ್ ಅಂತೇಳಿ ಇದು ಫೇಕ್. ಇಲ್ಲಿ ನೋಡಿ, ಇಲ್ಲಿ ಡೇಟನ್ನು ಎಷ್ಟು ಬ್ರೈಟಾಗಿ ಕೊಟ್ಟಿದ್ದಾರೆ. ಡೇಟ್ ನೋಡಿ, ಈ ಡೇಟ್ ನೋಡಿ. ಓಕೆ, ಹೀಗಾಗಿ ಇದು ಡೇಟನ್ನು ತಿದ್ದುಪಡಿ ಮಾಡಿಕೊಂಡು ಅವ್ರು ಏನು ಮಾಡಿದ್ದಾರೆ, ಸುಮ್ಮನೆ ಯಾರೋ PDFಲ್ಲಿ ಎಡಿಟ್ ಮಾಡಿಕೊಂಡು ಕಳಿಸಿದ್ದಾರೆ ಅಂತ ನನಗನ್ಸುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಇದು 2023ರ ಒಂದು 23ರ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಇತ್ತು. ಇಲ್ಲಿ ಅವರು ಕರೆಕ್ಟಾಗಿ ತಾತ್ಕಾಲಿಕ ವೇಳಾಪಟ್ಟಿ ಮತ್ತು ಆಯ್ಕೆ ಪ್ರಕ್ರಿಯೆ ಕುರಿತು ಹೇಳ್ತಾ ಬರ್ತಾರೆ. ತಾತ್ಕಾಲಿಕ ವೇಳಾಪಟ್ಟಿಯಲ್ಲಿ ದಿನಾಂಕವನ್ನೆಲ್ಲ ಕೊಡ್ತಾ ಬರ್ತಾರೆ, ಯಾವಾಗ ಅರ್ಜಿ ಸಲ್ಲಿಸೋದು, ಕೊನೆಯ ದಿನಾಂಕ ಯಾವುದು, ಮೆರಿಟ್ ಪಟ್ಟಿ, ಕೌನ್ಸಿಲಿಂಗು ಎಲ್ಲವನ್ನು ಡೀಟೇಲ್ ಕೊಡ್ತಾರೆ. ಆದರೆ ಅದೇ ಇದರಲ್ಲಿ ಆ ರೀತಿಯಾದಂಥ ಯಾವುದೇ ಮಾಹಿತಿ ಇಲ್ಲ. ಓಕೆ, ಯಾವುದೇ ಮಾಹಿತಿ ಇದರಲ್ಲಿ ಕಂಡು ಬರೋದಿಲ್ಲ. ಇಲ್ಲಿ ಜಸ್ಟ್ ಅವರು ಆಯ್ಕೆ ವಿದ್ಯಾರ್ಹತೆಯನ್ನು ಮಾತ್ರ ಕೊಡ್ತಾ ಬರ್ತಾರೆ, ಯಾವ ರೀತಿಯಾಗಿ ವಿದ್ಯಾರ್ಹತೆಯನ್ನು ನಾವು ಕನ್ಸಿಡರ್ ಮಾಡ್ತೀವಿ ಅಂತೇಳಿ. ಆದರೆ ಇಲ್ಲಿ ಅರ್ಜಿ ಸಲ್ಲಿಸುವ ದಿನಾಂಕ ಯಾವುದು, ಯಾವಾಗ ಕೊನೆಯ ದಿನಾಂಕ, ಎಲ್ಲಿ ಸಲ್ಲಿಸಬೇಕು ಅರ್ಜಿ, ಕೌನ್ಸ್ಲಿಂಗ್ ಏನು ಅನ್ನುವಂಥದ್ದು ಯಾವುದೇ ವಿಷಯ ಇಲ್ಲ. ಹೀಗಾಗಿ ಇದು ಏನಿದೆಯಲ್ಲ, ಇದು ಫೇಕ್, ಇದು ಒಂದು ಸುಳ್ಳು ಸುದ್ದಿ ಅಂತೇಳಿ ನಾವು ನಂಬೋದಾಗಿದೆ. ಇದು ಒಂದು fake news. Okay, thank you.